ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ವತಿಯಿಂದ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಎಂಟು ವಲಯಗಳಲ್ಲೂ ಅರಣ್ಯ ಘಟಕದಿಂದ ಮರಗಳ ವ್ಯವಸ್ಥಿತ ನಿರ್ವಹಣೆ ಸರಿಯಾಗಿ ಮಾಡಿಸದೆ ಸುಮಾರು ಹೆಚ್ಚು ಅಮಾಯಕ ಜನರ ಸಾವಿಗೆ ಕಾರಣರಾದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಬಿಎಲ್ಜಿ ಸ್ವಾಮಿಯವರ ನಿರ್ಲಕ್ಷ್ಯ, ಬೇಜವಾಬ್ದಾರಿತನ, ಕರ್ತವ್ಯ ನಿರ್ಲಕ್ಷ್ಯದಿಂದ ಬೆಂಗಳೂರಿನ ಎಂಟು ವಲಯಗಳಲ್ಲಿಯೂ ಒಣಗಿದ ಮರಗಳನ್ನು ತೆರವುಗೊಳಿಸುವಂತೆ ಮಾನ್ಯ ಹೈಕೋರ್ಟ್ ಆದೇಶವಿದ್ದರೂ ಸಹ ಬಿಎಲ್ಜಿ ಸ್ವಾಮಿಯವರು ಹಣದಿಂದ ಹಣ ನೀಡಿದವರಿಗೆ ಮಾತ್ರ ಮರ ತೆರವುಗೊಳಿಸಲು ಅನುಮತಿ ನೀಡಿ ಹಣ ನೀಡದೆ ಜನ ಸಾಮಾನ್ಯರ ದೂರುಗಳನ್ನ ಕಸದ ಬುಟ್ಟಿಗೆ ಎಸೆದು ಕಳೆದ ಒಂದು ವರ್ಷಗಳಿಂದ ಪಾಲಿಕೆ ವ್ಯಾಪ್ತಿಯಲ್ಲಿ ಮಕ್ಕಳು ಸೇರಿದಂತೆ ಅಮಾಯಕರ ಮೇಲೆ ಈ ಒಣಗಿದ ಮರಗಳು ಅವರ ಮೇಲೆ ಬಿದ್ದು ಸಾವಿಗೀಡಾಗಿದ್ದಾರೆ. ಇತ್ತೀಚೆಗೆ ಬಸವನಗುಡಿ ವ್ಯಾಪ್ತಿಯ ಶ್ರೀನಗರದಲ್ಲಿ ಅಕ್ಷಯ್ ಎಂಬ ಯುವಕನ ಮೇಲೆ ಮರ ಬಿದ್ದು ಸಾವಿಗೀಡಾಗಿದ್ದಾನೆ. ಈ ವಿಚಾರ ಹನುಮಂತನಗರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಆದರೆ ಪೊಲೀಸ್ ಇಲಾಖೆಯಿಂದ ಈವರೆಗೂ ಯಾವುದೇ ರೀತಿಯ ಕ್ರಮ ಜರುಗಿಸಿರುವುದಿಲ್ಲ. ಅಂತೆಯೇ ಇಂದಿನ ನಗರ Tannery Road, B T M layout, Yelahanka, K R Puram ಹೀಗೆ ಹಲವು ನಗರಗಳ ಬೀದಿಗಳಲ್ಲಿ ಸಾಕಷ್ಟು ಅಮಾಯಕ ಜನರ ಸಾವಿಗೆ ನೇರ ಕಾರಣರಾಗಿದ್ದಾರೆ. ಅದಕ್ಕಾಗಿ ಕೂಡಲೇ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿ ಬಿಎಲ್ಜಿ ಸ್ವಾಮಿಯವರನ್ನ ಕೂಡಲೇ ಸೇವೆಯಿಂದ ಅಮಾನತುಗೊಳಿಸಿ ಬಂಧಿಸಿ ಜೈಲಿಗೆ ಕಳಿಸುವಂತೆ ಹಾಗೂ ಪ್ರಾಣ ಕಳೆದುಕೊಂಡ ಕುಟುಂಬದವರಿಗೆ ಐವತ್ತು ಲಕ್ಷ ಪರಿಹಾರ ನೀಡುವಂತೆ ಒತ್ತಾಯಿಸಿ ಅಧ್ಯಕ್ಷರಾದ ಅರ್ಜುನ್ ಗೋಪಾಲಯ್ಯರವರ ನೇತೃತ್ವದಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ತಮಟೆ ಚಳುವಳಿಯನ್ನ ಹಮ್ಮಿಕೊಳ್ಳಲಾಗಿತ್ತು.
ಮೃತರಾದ ಅಕ್ಷಯ ಕುಟುಂಬಕ್ಕೆ ಐವತ್ತು ಲಕ್ಷ ಕೊಡಲೇಬೇಕು. ಬಿಎಲ್ಜಿ ಸ್ವಾಮಿಯನ್ನು ಬಂಧಿಸಿ, ಭ್ರಷ್ಟಾಚಾರಿ ಬಿಎಲ್ಜಿ ಸ್ವಾಮಿಯನ್ನು ಬಂಧಿಸಿ.
ಮೃತರಾದ ಅಕ್ಷಯ ಪರಿಹಾರ ಕೊಡಲೇಬೇಕು. We want We want We want Jai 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 Bhim! Jai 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 Bhim! Jai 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 Bhim! P S G ಸ್ವಾಮಿಯನ್ನು, P S G ಸ್ವಾಮಿಯನ್ನು, ಮೃತರಾದ ಅಕ್ಷಯ ಕುಟುಂಬಕ್ಕೆ ಐವತ್ತು ಲಕ್ಷ ಪರಿಹಾರ ಕೊಡಲೇಬೇಕು. We want We want Jai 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 Bhim! Jai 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 Bhim! ರಾಷ್ಟ್ರೀಯ ಅಂಬೇಡ್ಕರ್ ಸೇನೆಗೆ, ರಾಷ್ಟ್ರೀಯ ಅಂಬೇಡ್ಕರ್ ಸೇನೆಗೆ.
ನಾನು ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ಅಧ್ಯಕ್ಷ ಅರ್ಜುನ್ ಗೋಪಾಲಯ್ಯ ಅಂತ ಮಾತಾಡ್ತಾ ಇದ್ದೀನಿ. ಇವತ್ತು ಬೆಂಗಳೂರಿನ ಎಂಟು ವಲಯಗಳಲ್ಲೂ ಸಹ ಬಿ ಬಿ ಎಂ ಪಿ ಅರಣ್ಯ ಘಟಕ ಕಾರ್ಯ ಕಾರ್ಯನಿರ್ವಹಿಸ್ತಾ ಇದೆ. ಈ ಬಿ ಜಿ ಎಲ್ ಜಿ ಸ್ವಾಮಿ ಅಂತ ಒಬ್ಬ ಡಿ ಸಿ ಎಫ್ ಅಧಿಕಾರಿ ಕಳೆದ ಒಂದೂವರೆ ಎರಡು ವರ್ಷಗಳಿಂದ ಬಂದು ಇಲ್ಲಿ ಕಾರ್ಯನಿರ್ವಹಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರು ಕೆಲಸವನ್ನು ಸರಿಯಾಗಿ ಮಾಡದೆ, ಯಾರು ಅವ್ರಿಗೆ ದುಡ್ಡು ತಗೋಗಿ ಬೇಗ ಸೂಟ್ ಕೇಸ್ ಕೊಡ್ತಾರೋ, ಬೇಗ ದುಡ್ಡು ಲಕ್ಷ ಲಕ್ಷ ಕೊಡ್ತಾರೋ ಅಂಥವ್ರಿಗೆ ಮಾತ್ರ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸಾಮಾನ್ಯ ಜನಗಳು ಕೊಟ್ಟಂಥ ಕಂಪ್ಲೇಂಟನ್ನು ಕಸದ ಬುಟ್ಟಿಗೆ ಎಸ್ತಿದ್ದಾರೆ. ಇದರಿಂದ ಸುಮಾರು ಹತ್ತಕ್ಕೂ ಹೆಚ್ಚು ಜನ ಅಮಾಯಕರದ್ದು ಪ್ರಾಣ ಕಳ್ಕೊಂಡಿದ್ದಾರೆ. ಅಕ್ಷಯ್ ಅನ್ನೋ ಹುಡುಗ ಗಿರಿನಗರದಲ್ಲಿ ಸುಮಾರು ಆರು ತಿಂಗಳಿಂದ ಅವ್ರ ಮನೆಯವ್ರು ಬಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಮರ ಒಣಗೋಗಿದೆ, ಅದನ್ನು ತೆಗೆಸಿ ನಮಗೆ ವ್ಯವಸ್ಥೆ ಮಾಡಿಕೊಡಿ ಅಂತ ಅಂದ್ಬಿಟ್ಟು. ಅವರು ಬಡವರು, ಅವ್ರ ಹತ್ರ ದುಡ್ಡು ದುಡ್ಡು ಡಿಮ್ಯಾಂಡ್ ಮಾಡ್ತಾರಲ್ಲ, ಅವ್ರ ಹತ್ರ ದುಡ್ಡಿಲ್ಲ ಅಂತ ಹೇಳೋ ಕಾರಣಕ್ಕೆ ಆ ಮರ ತೆಗ್ಸಲ್ಲ. ಆ ಮರ ಅವನ ಮೇಲೆ ಬಿತ್ತು, ಅಕ್ಷಯ್ ಪ್ರಾಣ ಕಳ್ಕೊಂಡ. ಇದರಿಂದ ನಾವು ಸರ್ಕಾರಕ್ಕೆ ಏನೋ ಡಿಮ್ಯಾಂಡ್ ಮಾಡಿದೆ, ಅವ್ರು ಪಿ ಜಿ ಎಲ್ ಸ್ವಾಮಿ ಕೇಳಿದ್ರೆ ಅವರು ಯಾರು ಬಂದಿಲ್ಲ ಹಂಗೆ ಅಂತ ಉಡಾಫೆ ಉತ್ತರಗಳಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾವು ಅವ್ರಿಗೆ ಪರಿಹಾರ ಕೊಡಿ ಅಂದ್ರೆ ಅದ್ರ ಬಗ್ಗೆ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಅದಕ್ಕೋಸ್ಕರ ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ಮತ್ತು ಇವತ್ತು ರಾಷ್ಟ್ರ ರಾಜ್ಯ ರೈತ ಸಂಘ, ಸರ್ವೋದಯ ಪಕ್ಷ, ಸಮತಾ ಸೈನಿಕ ದಳ, ನಾವೆಲ್ಲ ಸಂಘಟನೆಯರು ಒಟ್ಟಾಗಿ ಏನು ಬಿ ಬಿ ಎಂ ಪಿ ಅರಣ್ಯ ಘಟಕದಲ್ಲಿ ಮರ ಬಿದ್ದು ಪ್ರಾಣವನ್ನು ಕಳ್ಕೊಂಡಿದ್ದಾರೆ, ಅವರೆಲ್ಲರ ಕುಟುಂಬಕ್ಕೂ ಐವತ್ತು ಲಕ್ಷ ಸರ್ಕಾರದಿಂದ ಬಿ ಬಿ ಎಂ ಪಿಯಿಂದ ಪರಿಹಾರ ಘೋಷಣೆ ಮಾಡಬೇಕು. ಆ ಸರ್ಕಾರದ ಒಂದು ನೌಕರಿಯನ್ನ ಅವ್ರಿಗೆ ಕೊಡಬೇಕು ಅಂತ ಅಂದ್ಬಿಟ್ಟು ನಾವು ಇವತ್ತು ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ. ಬಿ ಎಲ್ ಜಿ ಸ್ವಾಮಿಯನ್ನ ಬಂಧಿಸಿ ಜೈಲಿಗೆ ಕಳಿಸ್ಬೇಕು ಅಂತ ಅಂದ್ಬಿಟ್ಟು ನಾವು ಹೋರಾಟ.
ಬೆಂಗಳೂರು ನಾಗರಿಕರನ್ನ ಉಳಿಸ್ಬೇಕು. ಬೆಂಗಳೂರು ಬೆಂಗಳೂರು ಯಾವುದೇ ಮುಂದೆ ಮತ್ತೆ ಮುಂದೆ ಆಗ್ತಕ್ಕಂಥ ಯಾವ ಮರಗಳಿಂದ ಯಾವ್ದು ಅನಾಹುತ ಆಗುತ್ತೆ ಅದನ್ನ ತಪ್ಪಿಸ್ಬೇಕು. ಈ ಕೂಡಲೇ ಸರ್ಕಾರ ತುರ್ತು ತುರ್ತಾಗಿ ಕ್ರಮ ಕೈಗೊಂಡು ಅದ್ ತಪ್ಪಿಸ್ಬೇಕು. ಮುಂದೆ ಯಾವುದೇ ರೀತಿ ಅನಾಹುತಗಳು ಆಗ್ಕೂಡ್ದು. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಇಲ್ಲಿಂದ ಆಚೆಗೆ. ಯಾಕಂದ್ರೆ ಅವರು ಏನು ಮದ ಬಂದಿದ್ದಾರೆ, ಮಂದ ಚರ್ಮ, ಆ ಒಂದು ಬೇಜವಾಬ್ದಾರಿ ಉಡಾಪತನ ಇಲ್ಲಿಂದ ಬಿಟ್ಟು ಇಲ್ಲಿಂದ ಆಚೆಗೆ ಅವರು ಆ, ಮುಂದೆ ಯಾವುದೇ ಅನಾಹುತ ಆಗದೆ ಇರೋ ರೀತಿಯಲ್ಲಿ ಅವರು ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ ಸರ್.
ಬೆಂಗಳೂರು ಮಹಾನಗರದಲ್ಲಿ ಸುಮಾರು ಎರಡು ವರ್ಷಗಳಿಂದ ಹತ್ತಾರು ಸಾವುಗೀಡಾಗಿದೆ. ಕಾರಣ ಏನಂದರೆ, ಬೆಂಗಳೂರು ನಗರದಲ್ಲಿ ಒಣಗಿದ್ದ ಮರಗಳು, ರಂಬೆ ಕೊಂಬೆಗಳನ್ನು ಬಿ ಬಿ ಎಂ ಪಿ ಅರಣ್ಯ ಘಟಕ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸದ ಕಾರಣ ಸಾವಿಗೀಡಾಗ್ತಾ ಇದ್ದಾರೆ. ಈ ಬಿ ಎಲ್ ಜಿ ಸ್ವಾಮಿ ಇದನ್ನೇ ದರೋಡೆಕೋರ. ಬಿ ಎಲ್ ಜಿ ಸ್ವಾಮಿಗೆ ಹಣ ಕೊಟ್ಟರೆ ಮಾತ್ರ ಮರದ ಒಣಗಿರೋ ರಂಬೆ ಕೊಂಬೆ ತೆಗಿತಾನೆ, ಇಲ್ಲ ಅಂದ್ರೆ ಅವ್ರ ಬಡವರಿಗೆ ಅರ್ಜಿ ಕೊಟ್ರೆ ಮೂರು ವರ್ಷ ಆದ್ರಲ್ಲ ಹತ್ತು ವರ್ಷ ಆದ್ರೂ ಕಸದ ಬುಟ್ಟಿಗೆ ಬಿಸಾಕ್ತಾನೆ. ಒಂದು ಮರಕ್ಕೆ ಕನಿಷ್ಠ ಪಕ್ಷ ಅಂದ್ರೆ ಎರಡರಿಂದ ಐದು ಲಕ್ಷವನ್ನು ಬೇಡಿಕೆ ಇಡ್ತಾನೆ. ಯಾರು ಐದು ಲಕ್ಷ ಕೊಡೋ ಶಕ್ತಿ ಇಲ್ಲ. ಹಂಗಾಗಿ ಜನಗಳು ಇವತ್ತೆಲ್ಲ ಸಾವಿಗೀಡಾಗ್ತಾರೆ. ಈ ಸಾವಿಗೆ ಕಾರಣ ಕಾರ್ಯಕರ್ತ ಬಿ ಎಲ್ ಜಿ ಸ್ವಾಮಿ. ಈ ಬಿ ಎಲ್ ಜಿ ಸ್ವಾಮಿ ಮೇಲೆ ಹನುಮಂತ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ I R ದಾಖಲಾಗಿದೆ. ಇದುವರೆಗೂ ಅವನು ರಾಜಕೀಯ ಪ್ರಭಾವದಿಂದ ಬಂಧಿಸಕ್ಕಾಗ್ಲಿಲ್ಲ. ಅವನ ಕೂಡಲೇ ಬಂಧಿಸಬೇಕು, ಜೈಲು ಕಳಿಸ್ಬೇಕು. ತಪ್ಪಿಸ್ತಾ ಅಧಿಕಾರಿನ ಕೂಡಲೇ ಸೇವೆಯಿಂದ ಅಮಾನತು ಮಾಡಬೇಕು. ಮತ್ತೆ ಸ್ವತಂತ್ರ ಕುಟುಂಬಕ್ಕೆ ಐವತ್ತು ಲಕ್ಷ ಪರಿಹಾರ ಕೊಡ್ಬೇಕಂತೇಳಿ ಇವತ್ತು ರಾಷ್ಟ್ರೀಯ ಅಂಬೇಡ್ಕರ್ ಸೇನೆಯಿಂದ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ.
ರಾಜ್ಯ ರೈತರ ಸಂಘ, ಸರ್ವೋದಯ ಕರ್ನಾಟಕ ಪಕ್ಷ, ಸವ್ಯಸಾಚಿ ಅಂತ. ಇದು ಇವತ್ತೇನಾಗಿದೆ, ಈ ಮರಗಳು ಬಿದ್ದುಬಿಟ್ಟು ಹತ್ತು ಜನದ ಏನು ಸಾವಾಗಿದೆ. ಈಗ ಅಕ್ಷಯ್ ಅನ್ನೋ ಹುಡುಗ ಮುಂಚೆನೇ ಕಂಪ್ಲೇಂಟ್ ಕೊಟ್ಟಿದ್ದ. ಇವ್ರು ಡಿ ಸಿ ಎಫ್ ಸ್ವಾಮಿಯವರು ಡಿಮ್ಯಾಂಡ್ ಮಾಡಿದರು ಎರಡು ಲಕ್ಷ ರೂಪಾಯಿ. ಅದು ತೀರಾ ಇದು ಏನಂತಂದರೆ, ಈಗ ಮುನ್ನೆಚ್ಚರಿಕೆ ಕೊಟ್ಟರು ಇವ್ರು ಡಿಮ್ಯಾಂಡ್ ಮಾಡ್ತಾರೆ ಅಂತಂದರೆ ಅದು ತಪ್ಪು. ಅದು ಈಗೇನಿದೆ ಅದು ಕ್ರಮ ಕೈಕೊಂಡು ಕೈಗೊಂಡು ಅವರನ್ನು ಅಮಾನತು ಮಾಡಬೇಕಾಗುತ್ತೆ, ನ್ಯಾಯ ದೊರಕಿಸ್ಕೊಡ್ಬೇಕು ಆ ಕುಟುಂಬಕ್ಕೆ. ಆಮೇಲೆ ಆ ಕುಟುಂಬದಿಂದ ಯಾರಿಗಾನ ಒಬ್ರಿಗೆ ಒಂದು ಗೌರ್ಮೆಂಟ್ ಕೆಲಸ ಅನ್ನೋದು ಕೊಡಬೇಕಾಗುತ್ತೆ. ಆಮೇಲೆ ಏನು ಪರಿಹಾರ ಇದೆ ಅದು ಕೊಡಲೇಬೇಕಾಗುತ್ತೆ. ಜೈ ಭೀಮ್, ಜೈ ಜೈ ಜವಾನ್, ಜೈ ಕಿಸಾನ್.
ಬಿ ಜಿ ಎಲ್ ಸ್ವಾಮಿ ಮತ್ತೆ ಅವ್ರ ಕುಟುಂಬದ ಮೇಲೆ ಇದು ಆರೋಪಗಳಿದಾವಲ್ಲ, ಇದನ್ನ ನೀವು ದೊಡ್ಡ ಮಟ್ಟಕ್ಕೆ ಕೊಂಡೊಯ್ತೀರಾ?
ಹ್ಞೂ
ಇದ್ರ ಬೇರೆ ಹೋರಾಟ ಮಾಡ್ತೀರಾ ಮತ್ತೊಂದು?
ಹೌದು ಸರ್, ಅದನ್ನು ಮಾಡೋದಕ್ಕೆ ಅಂತಲೇ ಈ ವೇದಿಕೆನ ನಮ್ಮ ಗೋಪಾಲ್ಜಿ ಅವರು ಸೃಷ್ಟಿ ಮಾಡಿದ್ದಾರೆ.
ಇವತ್ತು ನಾಂದಿ ಆಡಿದ್ದೀವಿ.
ಅದನ್ನು ನಾಂದಿ ಆಡಿದ್ದೀವಿ, ಮುಂದಿನ ದಿನದಲ್ಲಿ ಮಾಡೇ ಮಾಡ್ತೀವಿ, ಸೆಷನ್ ಟೈಮಲ್ಲಿ ಮಾಡೇ ಮಾಡ್ತೀವಿ ಅದನ್ನು.
ಮುಂದಿನ ದಿನಗಳಲ್ಲಿ ಸೆಷನ್ ನಡೀತದಲ್ಲ, ಅವಾಗ ನಾವು ಹೋರಾಟ ಮಾಡ್ತೀವಿ.